ಹಣಿಮಿ, ನಿನಗಂತ ಏನು ತೊಗೊಂಬಂದಿನಿ ನೋಡಿಲ್ಲಿ, ಕಾಜು ಬರ್ಫಿ, ಬುಂದಿ ಲಾಡು ತೊಗೊಂಬಂದಿನಿ ತಗೋ. ಮತ್ತು ನಿನಗೆ ಏನು ತಿನ್ಬೇಕು ಅನಿಸ್ತತಿ?
ನನಗೆ ಬರೀ ಮಾವಿನಕಾಯಿ ತಿನ್ಬೇಕು ಅನಿಸ್ತತಿ, ಹುಂಚಿಕಾಯಿ ತಿನ್ಬೇಕು ಅನಿಸ್ತತಿ.
ನಾತ್ ಇವು ಮಾವಿನಕಾಯಿ ಎಲ್ಲಿದಾವ ಹೇಳು, ನಾನಾ ಹೆಚ್ಚಿ ನನ್ನ ಕೈಯಾರೆ ನನ್ನ ಪ್ರೀತಿ ಮುದ್ದು ಹಣಿಮಿಗೆ ತಿನ್ನಿಸ್ಬೇಕು. ಎಲ್ಲಿದಾವ ಹೇಳು, ಮಾವಿನಕಾಯಿ ಹೆತ್ಕೊಂಡ್ಬರ್ತೀನಿ.
ನನ್ ಕಂಡ್ರೆ ಎಷ್ಟು ಜೀವಲ್ಲ ಮಾವ ನಿನಗ. ಅಲ್ಲೇ ಅಡಿಗೆ ಮನ್ಯಾಗ ಅದಾವ ನೋಡು.
ಹಿಂಗೆ ಹೋಗ್ತೀನಿ, ಹಂಗೆ ಬರ್ತೀನಿ. ಆತ, ನೀ ಆರಾಮ ಕುಂತ್ಕೊಂಡಿರು.
ಇಂಥ ಗಂಡನ ಪಡೆಯಕ್ಕ ನಾ ಪುಣ್ಯ ಮಾಡೇನವ. ಎಲ್ರಿಗೂ ನಮಸ್ಕಾರ ರೀ. ಎಲ್ರು ಹೆಂಗಿದ್ರಿ? ಎಲ್ರು ಆರಾಮದಿರಿ ಅಂತ ನಾನು ಅನ್ಕೊಂಡೇನ್ರಿ. ನಾನು ಕೂಡ ಇವತ್ತ ಭಾಳ ಅಂದ್ರೆ ಭಾಳ ಖುಷಿಯಿಂದ ಅದೀನಿ. ಯಾಕಂದ್ರ ನಮ್ದು ಇವತ್ತ ವೆಡ್ಡಿಂಗ್ ಆನಿವರ್ಸರಿ ಐತ್ರಿ. ಅದಕ್ಕ ಇವತ್ತ ನಾನು 4 ವಿಡಿಯೋ ಹಾಕಕ್ಕಾಗಂಗಿಲ್ಲ, 3 ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಹಕರಿಸ್ಬೇಕು. ಅದಕ್ಕೆ ಇವತ್ತ ಲೇಟ್ ಆಗಿ ವಿಡಿಯೋ ಹಾಕಾಕತ್ತೀನ್ರಿ.
ಹಣಿಮಿ, ಮಾವಿನಕಾಯಿ ಎಲ್ಲಿದಾವ?
ಅಯ್ಯ ಅದೇ ಇಟ್ಟಿದ್ ನೋಡ ಮಾವ.
ಎಲ್ಲಿ ಕಾಣವಲ್ಲಪ್ಪ, ಎಲ್ಲಿ ಇಟ್ಟಿದ್ದಾಳೆ ಏನಂತಿನ್ನ. ಇಡೀ ಅಡಿಗೆ ಮನಿನ ಜಲ್ಮ ಜಾಲಾಡಿದೆ, ಎಲ್ಲಿ ಮಾವಿನಕಾಯಿ ಸಿಗ್ಲಿಲ್ಲ.
20 ಕಾಯಿ ಇದ್ದು ಮಾವ, ಅಲ್ಲೇ ಇರ್ಬೇಕು ನೋಡು. ಇವತ್ತ 200 ರೂಪಾಯಿ ಲಾಭ ಆತ್ ನೋಡು ನಮ್ಮ ಹಣಿಮಿಯಿಂದ. ಆಕಿ ಬಂದು ತಡಿ ಕೇಳ್ತೀನಿ, ಎಲ್ಲರೂ ತೆಗೆದಿಟ್ಟಾಳ ಏನು? ಎತ್ತಿ ಅವು ಒಂದು 20-30 ಮಾವಿನಕಾಯಿ ಇದ್ವಲ್ಲ, ಎಲ್ಲಿದಾವ ಅವು? ನಾ ಅಲ್ಲೇ ಇಟ್ಟಿದ್ದೆ ಅಡಿಗೆ ಮನ್ಯಾಗ. ಆಕಿ ಮೂಲಿ ಮನಿ ಮಾದಿಗೆ ಕೊಟ್ನಿವ 200 ರೂಪಾಯಿಕ. ಆಕಿ ಉಪ್ಪಿನಕಾಯಿ ಹಾಕಿನಲ್ಲ, ಅದಕ್ಕೆ ಕೊಟ್ಟೆ. ಅಲ್ಲೇ ಐತಿ. ನನಗಂತೇಳಿ ತಿನ್ನಕ್ ಕೊಟ್ಟಿದ್ರು, ನೀ ಏನು ಅವ್ನು ಮಾರ್ಕೊಂಡ್ ಬಂದ್ಯೇನ? ಅಷ್ಟಕ್ಕೊಂದು ಮಾವಿನಕಾಯಿ ತಿಂತಿದ್ದೇನ ಹೇಳು.
ಅಲ್ಲಿ ಬೇವ, ಆಕಿಗೆ ಅಂತ ತಿನ್ನಕ್ ಕೊಟ್ಟಿದ್ದನ್ನ ನೀನು ಮಾರಿಯಲ್ಲಿ ಬೇ ಎಷ್ಟರ ಮಟ್ಟಿಗೆ ಸರಿ ಹೇಳು.
ನಾ ಏನಕ್ಕೆ ಬಸರಾಗಂದಿದ್ನೇನು? ಅವ್ನು 20-30 ಕಾಯಿ ಇಟ್ಕೊಂಡು ಏನು ಮಾಡ್ತಾ ಆಕಿ? ಅದಕ್ಕೆ ಮರ ಕೊಟ್ಟೆ ನೋಡಿ. ಏನೀಗ ಮತ್ತೆ ಬೇಕಾತಂದ್ರೆ ಹೋಗು, ಇಸ್ಕೊಂಬರ್ ಹೋಗು. ಕೊಡಕ ಏನ್ ಧರ್ಮ ಛತ್ರ ಇಟ್ಟಾರನ? ಏನೇ ಇರ್ಲಿ ಅಂತೇಳಿ ನನಗೆ ಕೊಟ್ರ ನೀನು ಮಾಡ್ಕೊಂಡ್ ತಿಂದಿಯಲ್ಲ, ಎಂತಕಿದ್ಯಾ ನೀನು?
ಏನ್ ಬೇವ, ತೀರ ರೊಕ್ಕಕ್ಕೆ ಹಿಂಗೆ ಅಭಿ ಮಾಡೋದು? ಅಲ್ಲ, ನಿನಗೆ ಏನೂ ಅನ್ಸಂಗಿಲ್ಲನ?
ಹಂಗಾರ ರೊಕ್ಕಕ್ಕೆ ನಾನು ಮಾಡಿ ಬರ್ತಿ ಬಿಡು. ಥು, ರೊಕ್ಕದ ಹುಚ್ಚ ಹಿಡ್ದತ್ ನಿನಗ, ದನ ಪಿಸಾಚಿ ನೀನು. ರೊಕ್ಕಿದ್ರ ಜಗತ್ನ್ಯಾಗ ಮರ್ಯಾದೆ ಕೊಡೋದು, ಇಲ್ಲ ಅಂದ್ರೆ ಕಾಸಿನ ಕಿಮ್ಮತ್ತಿರಂಗಿಲ್ಲ. ನಿಮಗೇನು ಗೊತ್ತೈತಿ ಬದುಕು ಲಕ್ಷಣ ಅದು. ಮತ್ತೆ ಬೇಕಾತಂದ್ರೆ ಹೋಗು, ಇನ್ನೊಂದ್ ದಿವ್ಸ ಮಾವಿನಕಾಯಿ ಕೊಡ್ತಾರ. ನೀನ್ ಕೂಡ ನಾ ಮಾತಾಡಕತ್ತಿಲ್ಲ, ನನಗೆ ಬುದ್ಧಿ ಇಲ್ಲ. ಬಿಟ್ರೆ ನಮ್ಮನ್ನ ಮಾಡ್ಕೊಂಡ್ ತಿಂತಿ ಬಿಡು. ರೇಣವ್ವ, ನಿಮ್ಮ ಅತ್ತಿ ಬಂದ್ಲು. ಅಯ್ಯ, ನೀ ಸುಮ್ಮನೆ ಮಕ್ಕೋ ಹೋಗಿ, ನಾ ಹೇಳಿನಲ್ಲ ಹಂಗತಿ ಮಾಡು. ಒಟ್ಟ ಕಮಕ್ ಕಿಮಕ್ ಅನ್ನಕ್ ಹೋಗ್ಬೇಡ, ನೀ ಗಪ್ನ ಮಕ್ಕೋ. ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಕತ್ತಾಳ. ಹೌದನಾ, ಮಾಡ್ಕೊಂಡು ತಿನ್ಲಿ ಬಾ, ಒಟ್ಟ ಮಿಸ್ಗಾಕ್ ಹೋಗ್ಬೇಡ ಯಮ್ಮ ನೀನು. ಸರಿ ಸರಿ, ಬಂದು ಎರಡು ನಾನು ಹೊಕ್ಕಿನ ಯವ್ವ. ನಾ ಏನ್ ಹೇಳೀನಿ ಹಂಗತಿ ಮಾಡ್ಬೇಕು ನೋಡಿ ನೀನು. ಹ್ಞೂ ಆತ. ನನ್ನ ಆಟ ಆಡಿಸ್ತೀರಾ ಈಗ? ನಿಮ್ಮನ್ನ ಹೆಂಗೆ ಆಟ ಆಡಿಸ್ತೀನಿ ನೋಡು. ನಡಿ ಒಳಗ, ಏನಾಗೈತೆ ನೋಡು ಹೋಗು.
ಯವ್ವ, ನೀನ ಮುಂದೆ ನಡಿಬೇ, ನಾನು ನಿನ್ನಷ್ಟು ಧೈರ್ಯ ಇಲ್ಲ, ನೀನ ನಡಿ ಮುಂದಕ್ಕೆ.
ಅಯ್ಯೋ ಗಂಡಂತ ಎದಕ್ಕೆ ಕಡಿಮೆ ಏನ ನಿನ್ನ. ಬಾ. ಹಾಂ ಬಂದ್ರ ಬಂದ್ರ.
ಗಪ್ ಚುಪ್ ಮಕ್ಕೋಬೇಕು ನಾನು, ಒಟ್ಟ ಮಿಸುಗಾಡ್ಬಾರ್ದು. ಈಕೆ ಮಕ್ಕೊಂದಿದ್ ನೋಡಿದ್ರೆ ಗೋವಿಂದ ಅಂದಾಳ. ಏಯ್ ಬಾಲ, ಗೋವಿಂದ ಅಂದಾಳ, ಪೀಡೆ ತೊಲಕ್ತು.
ಎಷ್ಟು ಕಷ್ಟ ಕೊಟ್ಲು ಬಿ ಯವ್ವ ನಮಗೆ ಈಕಿ. ಹಾಂ, ಈಕಿ ಬರೋಬ್ಬರಿ ಆತು ನೋಡು.
ಒಟ್ಟು ಏನಾರ ಮಾಡಿ ಹಾಂ ಜಿನ್ ಅನ್ಸಿದ್ವಲ್ಲ, ಮುಗೀತು. ಈಗೇನು ಮಾಡೋದು ಮುಂದೆ?
ಇನ್ನೇನು ಅವರು ಫೋನ್ ಹಚ್ಚೋದು.
ಆದ್ರೂ ಒಂದಿಟ್ಟು ಮುಂದಕ್ಕೆ ಹೋಗಿ ನೋಡಲ್ಲ. ಹಾಂ, ಇನ್ನೂ ಉಸಿರಾಡ್ತಾಳ ಏನು ನೋಡು ಒಂದಿಟ್ಟು.
ಏ ಗೊಟಕ್ ಅಂದಾಳೆ ಯವ್ವ, ನೋಡಿದ್ರೆ ಗೊತ್ತಾಗಂಗಿಲ್ಲನ ಯವ್ವ. ಇದ ಖುಷಿ ಒಳಗೆ ಒಂದು ಡಾನ್ಸ್ ಮಾಡಿಬಿಡ್ಬೇಕು ಅನಿಸೈತಿ ಬೇ.
ಮಾಡ್ರಿ ಮಾಡ್ರಿ, ಡಾನ್ಸ್ ಮಾಡ್ರಿ. ನಿಮಗೆ ನಾ ಡಾನ್ಸ್ ಮಾಡಿಸ್ತೀನಿ, ತಕ್ಕದಿದ್ದೀನಿ ತಾ ನಾ ಕುಣಿಸ್ತೀನಿ.
ಡೆನ್ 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 ಡೆನ ಕಣ್ಣ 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 ಕನಕ.
<laughs> ಎಷ್ಟು ಹಾರಾಡಿದ್ಲ ರೇಣಿ. ಈಗ ನೋಡು ರೇಣಿ ಅವಸ್ಥೆ ಹೆಂಗಾಗೈತಿ. ಅಯ್ಯಯ್ಯ ಪಾಪ, ಏನೇನೋ ಕಿಸ್ಲು. ಈಗ ನೋಡಿಕೆ ವ್ಯವಸ್ಥೆ.
ಈಕೆ ಆತ್ಮಕ್ಕೆ ಶಾಂತಿ ಕೊಡ್ಲಿ ಆ ದೇವ್ರು.
ನನ್ನ ಮೋಸ ಮಾಡಿಕೊಂಡ್ರಲ್ಲ ನಿಮ್ಮನ್ನ ನಿಮ್ಮನ್ನ ನಾ ಕೈ ಬಿಡಂಗಿಲ್ಲ, ನಿಮ್ಮನ್ನು ತಗೊಂಡ ಹೊಕ್ಕಿನಿ ನಾನು. ಅಯ್ಯೋ ಇದೇನು ಅಲ್ಲ, ಈಕೆ ಗೋವಿಂದ ಅಂದಳ ಅಂದ್ರೆ ಈಕೆ ಇಲ್ಲ ಎದ್ ನಿಂತ್ಲ.
ಅಯ್ಯೋ ಬೇ, ನನಗೆ ಹೆದರಿಕೆ ಬರಕತ್ತೈತಿ. ಈ ಯವ್ವ, ಈಕಿ ದೆವ್ವ ಗೆಳ.
ನನ್ನ ಮೋಸ ಮಾಡಿ ಕೊಂದ್ರಲ್ಲ ನಿಮ್ಮಿಬ್ರು ತಾಯಿ ಮಗನ ಹಂಗ ಬಿಡಂಗಿಲ್ಲ ನಾನು. ನಾ ನಿಮ್ಮನ್ನ ತಗೊಂಡ ಹೊಕ್ಕಿನಿ. <laughs>
ಯವ್ವ ದೆವ್ವ ಬೇ, ರೇಣಿ ಗೋವಿಂದ ಅಂದು ದೆವ್ವ ಬೇ ಯವ್ವ. ನಮ್ಮಿಬ್ರನ್ನು ಸುಮ್ಮನೆ ಬಿಡಂಗಿಲ್ಲ ಬೇಕಿ. ನೋಡಿಲ್ಲ ನಾಲ್ಗೆ ಹಂಗೆ ಹೊರಗೆ ಚಾಚಳ ಬೇ ಯವ್ವ.
ನಿಮ್ಮಿಬ್ರನ್ನು ನಾ ಸುಮ್ಮನೆ ಬಿಡ್ತಾಳ ಅಂತ ಅನ್ಕೊಂಡ್ರೇನ? ನಾ ಹೆಂಗ ವಿಲಾ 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 ಒದ್ದಾಡಿ ಹೋದ್ನ, ನಿಮ್ಮನ್ನು ಹಂಗ ವಿಲಾ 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 ಒದ್ದಾಡಿ ನೀವು ಒಂದೊಂದು ನಿಮಿಷನೂ ಬದುಕಬೇಕಾದ್ರ ಯಪ್ಪ ಯಾಕರ ಬದುಕಿನಿ ಅನ್ನುವಂಗ ಮಾಡಿ ನಿಮ್ಮನ್ನು ತಗೊಂಡು ಹೋಗ್ತೀನಿ. ಹಂಗ ಅಂಕ್ರು ಬಿಡಂಗಿಲ್ಲ. <laughs>
ಯವ್ವ ನೋಡ್ಬೇ ಯವ್ವ, ನಾಲ್ಗೆ ಹೆಂಗೆ ಹೊರಗೆ ಚಾಚತ್ತದ ದೆವ್ವ. ಯವ್ವ ಮುಗೀತ್ ನಮ್ಮ ಕತಿ.
ಅಯ್ಯೋ ಶಿವನ, ಇದೇನ್ಲ ಗೋವಿಂದ ನನ್ನ ದೆವ್ವಾಗಿತ್ತಲ್ಲಿದು. ಯವ್ವ ಲಗುನ ಇದನ್ನ ಮಣ್ಣು ಮಾಡ್ಬೇಕಯ್ಯಪ್ಪ, ಇದ್ರ ದೇಹ ಲಗುನ ಸುಡ್ಬೇಕು. ನನ್ನ ದೇಹ ಮುಟ್ತೀರ ಬರ್ರಿ, ನನ್ನ ದೇಹ ಸುಟ್ಟಾಕಿರ ಮುಟ್ಟಿರ ಮುಟ್ರಿ ನೋಡ್ಕೊಂಡು ನಿಮ್ಮನ್ನ ಸುಮ್ಮನೆ ಬಿಡಂಗಿಲ್ಲ ನಾನು.
ಯವ್ವ ಹತ್ರ ಬರಕತ್ತದ ಬೇ ಯವ್ವ, ದೆವ್ವ ರೇಣಿ ದೆವ್ವ ಹತ್ರ ಬರಕತ್ತದ ಬೇ.
ಎತ್ತು ಅಲ್ಕಟ್ ಬೇಡ, ಸಣ್ಣ ಒಂದ ಬಲ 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 ಉಚ್ಚಿ ಹೋಗಂದಿಲ್ಲ ಊರ್ ಬಾಡೆ ಹೇಳು. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿಮ್ಮನ್ನು ನಾನು ತಗೊಂಡು ಹೋಗಲ್ ಬಂದೆ. ಓ ಮಾವ ಓ ಅತ್ತೆ, ನಿಮ್ಮನ್ನು ತಗೊಂಡು ಹೊಕ್ಕೇನಿ, ನಿಮ್ಮನ್ನು ನಾನು ಸುಮ್ಮನೆ ಬಿಡಂಗಿಲ್ಲ ಎತ್ತಿ. ಓ ಓ
ನಾನೇನೋ ಮಾಡಬೇಡ ರೇಣಿ, ಏನೋ ಮಾಡಬೇಡಲೇ, ನನ್ನ ತಪ್ಪಾಗೈತಿ ರೇಣಿ.
ನಿನ್ನ ನುಂಗಿ ಹಾಕಿನಿ. ನನ್ನ ಮೋಸ ಮಾಡಿಕೊಂದೆಲ್ಲ, ನಿನ್ನ ನುಂಗಿ ಬಿಡ್ತೀನಿ. ನಿನ್ನ ರಕ್ತ ಕಾರಿ ಆ ಗೋವಿಂದಪ್ಪನ ಪಾದ ಸೇರ್ಬೇಕು. ಹಂಗತಿ ಮಾಡ್ಲಿಕ್ಕಂದ್ರೆ ನನ್ನ ಹೆಸರು ಏನೆಲ್ಲ. ನನಗೆ ಎಷ್ಟು ನರಕ ತೋರಿಸಿದೆಲ್ಲ ಎತ್ತಿ, ಒಂದು ಹೊತ್ತಿನ ಊಟಕ್ಕೂ ನನಗೆ ಹಂಗತಿ ಮಾಡಿದಿ. ನಿಮ್ಮನ್ನ ಮಾತ್ರ ಸುಮ್ಮಡಂಗಿಲ್ಲ ಎತ್ತಿ, ನಿನ್ನ ರಗತನ ಕುಡಿತೀನಿ ಎತ್ತಿ.
ಯವ್ವ ತಪ್ಪಾಗೈತ್ಲೆ, ನಮ್ಮನ್ನ ಕೈ ಬಿಡಲೆ, ಇನ್ನೊಮ್ಮೆ ಇಂಥದ್ದು ಮಾಡಂಗಿಲ್ಲಲಿ.
ಏನೋ ಮೀಟಿಂಗ್ ವಿಷಯ ಎಲ್ಲಿ ಎದ್ದು ಹೋಗಂಗಿಲ್ಲ, ಏನೇನು ಮಾತಾಡ್ಕೊಂತಾರನ ಇಲ್ಲೇ ಕುಂತ್ಕೊಂಡು ಕೇಳ್ತಾನೆ. ನಿನ್ನೆ ನಮ್ಮ ಮಲ್ಲಪ್ಪಗೆ ಅರು ಮಾಡಿಸ್ಬಿಟ್ಲು ನೋಡಿ ನಮ್ಮ Parakka. ಒಂದು ಈಟ್ ಹಾದಿ ಬರಾಕತ್ತಾನ ನಮ್ಮ ಮಲ್ಲಪ್ಪ. ಆತು ಬಿಡುವ, ಆದಷ್ಟು ಲಘು ತಾಯಿ ಮಗ ಒಂದಾದ್ರೆ ಸಾಕು. ನಿನ್ನೆ ಡಾಕ್ಟರ್ ಬಂದಿದ್ರಲ್ಲ, ಅವರು ಹಳೆ ನೆನಪು ತರಿಸ್ಬೇಕಂದ್ರೆ ಅವರು ಓಡಾಡಿದ ಜಾಗದಾಗ ಕರ್ಕೊಂಡು ಹೋರಿ ಅಂತಂದ್ರಂತ ತಂಗಿ. ನೀವೇನು ತಿಳ್ಕೊಂತೀರಾ ಏನ? ಮತ್ತು ವೈನಿ ಆರಾಮಾಗಿಂದನ ಈ ಲಗ್ನದ ಮಾತುಕತೆ ಮುಂದುವರಿಸ್ಬೇಕಂತ ಯೋಚನೆ ಮಾಡೇನಿ ನಾನು. ಇರಲಿ ತಗೋರಿ, ಹಂಗೆ ಮಾಡೋಣಂತ. ನಾ ಬರೇ ಬಂದು ಸರ್ತಿಗೊಮ್ಮೆ ನಂದ ಹೇಳ್ತಿರ್ತೀನಿ. ಅಂದಂಗೆ ರೇಣಕ್ಕ ಹೆಂಗದ ಅಂತ. ಆಕೆ ನೀನು ಲಗ್ನ ಆಗಿಂದ ಹೊರಗೆ ಕರ್ಕೊಂಡ ಬರಲಿಲ್ಲ ನೀವು. ನಮ್ಮ ವೈನಿ ಅಲ್ಲೇ ಉಡಕ್ಕಿ ಬದಲು ಮಾಡಿಸ್ಬಿಟ್ರ, ಹಿಂಗಾಗಿ ಕರ್ಕೊಂಬರಕ್ಕಾಗೇ ಇಲ್ಲ. ಈಗ ಲಗ್ನ ಆಗಿ ಒಂದು ತಿಂಗಳು ಆತನ? ಇಲ್ಲ, 2 ತಿಂಗಳು ಹಾಕೊಂತಲ್ರಿ. ಹ್ಞೂ, ಒಂದು 1.5 ತಿಂಗಳು ಆತಲ್ರಿ. ಪಾಪ ಕಳ್ಸೈಕಿ ನತ್ತಾಗ ಕಳ್ಸಿದ್ರಲ್ಲ, ಕರ್ಕೊಂಬರ್ರಿ. ಅದನ್ನ ಹೆಂಗೆ ಹೇಳ್ಬೇಕಂತೇಳಿ ಗೊತ್ತಾಗವಲ್ದು. ಆಕಿ ಪ್ರೆಗ್ನೆಂಟ್ ಅದಾಳ್ರಿ. ಅಯ್ಯ, ಇಷ್ಟು ಲಗ್ನ ಆದ್ಕೊಳ್ಳೇನ ಅದು ಹೆಂಗ್ರಿ? ಅಯ್ಯ, ಅದ್ಯಾಕ ತಂಗಿ, ನಮ್ಮ ವೈನಿ ನಮ್ಮ ಮಲ್ಲಪ್ಪನ ಹಂಗೆ ಹೋಟೆಲ್ ನಿಂತಿದ್ಲು. ಲಗ್ನ ಆಗಿ ಒಂದು ತಿಂಗಳು ಆಗಿದ್ದಿಲ್ಲ, ಆಲೆ ಹೋಟೆಲ್ ಆದ್ರು. ಕೆಲವೊಬ್ರು ಹಂಗತಿ ಯಾಕೆ ತಂಗಿ ಅಂದ್ರೆ ಕೆಲವೊಬ್ರು ಮುಟ್ಟಾಗಿರ್ತಾರ, ಆಗನ ಲಗ್ನ ಆಗಿ ಹೊಸ್ದಾಗಿ ಹೋಗ್ಬಿಡ್ತಾರ, ಮತ್ತು ಅದ ನಿಂತು ಬಿಡ್ತತವ, ಮತ್ತು ಅದಕ್ಕೆ ಅಪಾರ್ಥ ಮಾಡ್ಕೊಳೋದನ ತಂಗಿ.
ಆದ್ರೂ ನನಗೆ ಯಾಕೋ ಇದು ವಿಚಿತ್ರ ಅನ್ಸಕತ್ ಬಿಡ್ರಿ.
ನಿನಗೆಲ್ಲ ವಿಚಿತ್ರನ ಅನ್ಸುತ್ತ, ಯಾವ್ದು ವಿಚಿತ್ರ ಅನ್ಸಂಗಿಲ್ಲ ಹೇಳು. ನೀನಾ ಮನೆ ಅನ್ನಕ್ಕೆ ಇದ್ಕೊಂಡು ಹಿಂಗತಿ ಮಾತಾಡಕತ್ತಿ. ಹಾಂ, ಮತ್ತು ಮಂದಿ ಮುಂದೆ ಇದನ್ನ ಅಂದೆ ಯವ್ವ ಮಾತಾಯಿ ಇಲ್ವಾ? ಕೆಲವೊಬ್ರದ ಹಂಗತಿ ಆಗಿರ್ತತಿ, ಅದಕ್ಕೆ ಅಪಾರ್ಥ ಮಾಡ್ಕೊತಾರನ ತಂಗಿ. ಕೆಲವೊಬ್ರಿಗೆ ಹಂಗತಿ ಲಗುನ ಹಾಕವು, ಕೆಲವೊಬ್ರಿಗೆ ಬಾದಿನ ಹಾಕವು. ಯಾಕ ನನಗೆ ಇದರ ಸಂಶಯನ ಬರಾಕತ್ತತಿ. ಸಕ್ಕು ಬೈ ತಂಗಿ ಬಂದಾಳ, ಒಂದಿಟ್ಟು ಚಾನಾರ ಮಾಡ್ಕೊಂಬರು. ಯವ್ವ ಚಾಂಕ್ರು ಬ್ಯಾಡ, ಒಂದಿಟ್ಟು ಇದನ್ನ ಮಾಡ್ಕೊಂಬಾಬಿ ಪಾನ್ಕನ. ಹ್ಞೂ ರೀ, ಹಾಂ ಚಲೋ ಆತು ಬಿಡ್ರಿ. ಇನ್ನೇನ ಕರ್ಕೊಂಬರೋದು ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ನಾಳೆರ ನಾಡ್ದಾರ ಹೋಗಿ ಮಾತಾಡ್ಸ್ಕೊಂಬರ್ಬೇಕಂತ ಮಾಡೀವಿ. ಹ್ಞೂ ಆಯ್ತಾ, ಹೋಗಿ ಬರ್ರಿ, ಚಲೋ ಆಕೈತಿ. ನಮ್ಮ ಲಕ್ಷ್ಮಣ ಅಂದ ಅಂತಾನ, ನಿಮ್ಮ ಕೂಡ ಬಿಗ್ತನ ಮಾಡ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕಂತಾನ. ಅದು ನಿಮ್ಮ ದೊಡ್ಡತನ.